30,000 35,000 ಖರ್ಚು ಮಾಡಿದ್ದಾರೆ ರೈತರು. ಆದ್ರೆ ಇವತ್ತು ಬೆಳೆ ನಷ್ಟಕ್ಕೆ ಪರಿಹಾರ ಕೊಡೋದಿಕ್ಕೆ ತಕ್ಷಣವೇ ಸರ್ಕಾರ ಮುಂದಾಗಬೇಕು. ಜನ ಬಡ್ಡಿ ಬಾಧೆಯಿಂದಾಗಿ ಆತ್ಮಹತ್ಯೆಗೆ ಮೊರೆ ಹೋಗೋದನ್ನ ತಡಿಬೇಕು. ಮತ್ತೆ ಯಾವ್ಯಾವ ರೈತರು ಮನೆ ಕಳ್ಕೊಂಡಿದ್ದಾರೆ ಅವ್ರಿಗೆಲ್ಲ ಮನೆನ ಪುನರ್ ನಿರ್ಮಿಸಿ ಕೊಡ್ಬೇಕು. ಮತ್ತೆ ಈಗಾಗ್ಲೇ ಪರಿಹಾರ ಕಾರ್ಯಕ್ರಮನ ತೀಕ್ಷ್ಣಗೊಳಿಸ್ಬೇಕು ಅಂತ ಹೇಳಿ ಸರ್ಕಾರದ ಮೇಲೆ ಒತ್ತಡ ಹೇರ್ತಾ ಇದ್ದೀವಿ. ನಮ್ಮನ್ನ ಜನರನ್ನ ನಿಸರ್ಗದ ಅಡಿನಲ್ಲಿ ಬಿಡಬಾರ್ದು, ಸರ್ಕಾರ ಜವಾಬ್ದಾರಿ ತಗೋಬೇಕು ಅಂತ ಹೇಳಿ ನಿಮ್ಮೆಲ್ಲರ ಪರವಾಗಿ ಕೂಡ ಇದೊಂದು ಸಲ ಇಲ್ಲ, ನಮ್ಮ ಒಂದು ಬೇಡಿಕೆಗಳು ಈಡೇರ್ಲಿಲ್ಲ ಅಂದ್ರೆ ಮತ್ತೆ ಮತ್ತೆ ಬರ್ಬೇಕಾಗತ್ತೆ. ಹೋರಾಟ ಮಾಡೋದಿಕ್ಕೆ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಎಲ್ಲ ಕೂಡ ನಾವು ಸಿದ್ಧ ಇದ್ದೀವಿ ಅಂತ ಹೇಳಿ ನಮ್ಮ ಆಕ್ರೋಶನ ವ್ಯಕ್ತಪಡಿಸಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ರೈತರ ಹೋರಾಟ ಚಿರಾಯುವಾಗಲಿ, ರೈತರ ಐಕ್ಯತೆ ಚಿರಾಯುವ.